Welcome back. ಸಚಿವ ಸ್ಥಾನ ಸಿಗದಿದ್ರೆ ರಾಜೀನಾಮೆಯ ಬೆದರಿಕೆಯನ್ನ ಹಾಕಿದ್ದಾರೆ renukacharya. ಫೋನ್ನಲ್ಲಿ ಮಾತುಕತೆಯಲ್ಲೇ ಬ್ಯುಸಿಯಾಗಿದ್ದಾರೆ ಶಾಸಕ. ನಾನು 5 ಗಂಟೆವರೆಗೂ ಕೂಡ ಕಾದು ನೋಡ್ತೀನಿ ಅಂತ ಹೇಳಿದ್ದಾರೆ renukacharya. renukacharya ಈ ಒಂದು ಹೇಳಿಕೆಯ ಬೆನ್ನಲ್ಲೇ ಕರೆ ಮೇಲೆ ಕರೆ ಸಿಕ್ಕಿದೆ.
ಸೂಕ್ತ ಕಾಲದಲ್ಲಿ ಸಂದರ್ಭ ಬಂದಾಗ ಎಲ್ಲವೂ ತೀರ್ಮಾನ ಮಾಡ್ತೀನಿ. ಸಂದರ್ಭ ಬಂದಾಗ ಏನು ತೀರ್ಮಾನ ಮಾಡಬೇಕು ನಾನು ಮಾಡ್ತೀನಿ. ನಾನು ಹೇಳ್ತೀನಣ್ಣ, ಸೂಕ್ತ ಕಾಲದಲ್ಲಿ ಸೂಕ್ತ ಸಂದರ್ಭ ಬಂದಾಗ ನನ್ನ ಅಂತಿಮ ತೀರ್ಮಾನ ನಾನು ಹೇಳ್ತೀನಿ. ನಾನು ತೀರ್ಮಾನ ಮಾಡ್ತೀನಿ.
ನಾನು ಸಚಿವ ಸ್ಥಾನಕ್ಕಾಗಿ ಲಾಬಿ ಮಾಡಲ್ಲ, ನನಗೆ ಸಚಿವ ಸ್ಥಾನ ಸಿಗ್ಬೇಕು ಅಂತ ಹೇಳಿ ಬಹುಜನರ ಬೇಡಿಕೆ ಇದೆ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ ಅಂಗಾರ. ಅಧಿಕಾರ ಸಿಗೋದು ಬಿಡೋದು ದೇವರಿಗೆ ಬಿಟ್ಟಿದ್ದೇನೆ ಅನ್ನುವಂತಹ ಮಾತು ಎಸ್ ಅಂಗಾರ ಅವರದ್ದು. ನಾನು ಕೂಡ ಅದನ್ನೇ ದೇವರಲ್ಲಿ ಬೇಡ್ತೇನೆ, ಅಧಿಕಾರ ಬಂದಾಗ ಅನುಭವಿಸಬೇಕು, ಆದ್ರೆ ಅಧಿಕಾರಕ್ಕಾಗಿ ಇಲ್ಲ ಸಲ್ಲದ ಲಾಬಿ ಮಾಡೋದು, ಕಿರಿಕಿರಿ ಮಾಡುವ ಜಾಯಮಾನ ನನ್ನದಲ್ಲ, ಈ ಹಿಂದೆ ಕೂಡ ಮಾಡಿಲ್ಲ, ಮುಂದೇನು ಮಾಡಲ್ಲ ಅಂತ ಹೇಳಿದ್ದಾರೆ.
ಬಹು ಜನರ ಒಂದು ಬೇಡಿಕೆ ಇದೆ, ಅದು ದೇವರ ಅನುಗ್ರಹ. ಅದನ್ನು ಮತ್ತೆ ನಾವು ದೇವರಲ್ಲಿ ಕೂಡ ನಾವು ಬೇಡುವಂಥ ಕೆಲಸವನ್ನು ಮಾಡ್ತೇವೆ. ಅಲ್ಲಲ್ಲ, ಅದು ದೇವರಿಗೆ ಬಿಟ್ಟಂಥದ್ದು. ಯಾಕಂದರೆ ನಾನು ಇಷ್ಟರವರೆಗೆ ರಾಜಕೀಯದಲ್ಲಿರುವಂಥದ್ದು ಒಂದು ಪಕ್ಷದ ಸಂಘಟನೆ ಮತ್ತು ಪಕ್ಷದ ವಿಚಾರ, ಅದಕ್ಕೆ ನಾನು ಮಹತ್ವ ಕೊಟ್ಟಿರುವಂಥದ್ದು. ಅಧಿಕಾರ ಬಂದಾಗ ಅದು ಅಧಿಕಾರ ಬಂದಾಗ ನಾವು ಅನುಭವಿಸುವಂಥದ್ದು. ಅಧಿಕಾರಕ್ಕೆ ಬೇಕಾಗಿ ನಾವು ಇಲ್ಲ ಸಲ್ಲದಂಥ ಲಾಬಿಯನ್ನು ಅಥವಾ ಬೇರೆ ಬೇರೆ ರೀತಿಯ ಕಿರಿಕಿರಿಯನ್ನು ಮಾಡೋದು ಕೆಲಸವನ್ನು ನಾನು ಇಷ್ಟರವರೆಗೆ ಮಾಡಲಿಲ್ಲ, ಇನ್ನೂ ಕೂಡ ಮಾಡೋದಿಲ್ಲ.
ಉಳಿದ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.